ನಮಸ್ಕಾರ bro,
Morning, bro.
good morning. So let's go, ಬನ್ನಿ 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 ಹೋಗೋಣ. ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಸುಮಾರು ದಿನ ಆದಮೇಲೆ ಒಂದು ಒಳ್ಳೆ ರೈಡ್ಗೆ ಹೋಗ್ತಾ ಇದ್ದೀನಿ. ಸೊ ಏನಪ್ಪ ರೈಡ್ ಅಂತಂದರೆ, ಆಲ್ಮೋಸ್ಟ್ ಆಲ್ ಒಂದು ವರ್ಷ ಆಯಿತು ಕರೆಕ್ಟಾಗಿ ಈ ಒಂದು ಸೂಪರ್ ಮೀಟಿಯರ್ ಗಾಡಿನ ಲಾಂಚ್ ಮಾಡಿ ಸಿಕ್ಸ್ ಫಿಫ್ಟಿ ಒಂದು ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡೋಕೆ ಹೋಗ್ತಾ ಇರೋದು. ಇಲ್ಲಿ ಆರ್ ಆರ್ ನಗರ್ ಆಕ್ಸಲರೇಟ್ ಮೋಟರ್ಸಿಗೆ ಹೋಗ್ತಾ ಇದ್ದೀನಿ ನಾನು ಇವಾಗ. ಸೊ ನಾನು ಮತ್ತು ರಾಜ್ ಕಿರಣ್, ಸೊ ನಾವಿಬ್ಬರು ಅಲ್ಲಿಗೆ ಹೋಗಿ ಅಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ ರೈಡ್. ಆಲ್ಮೋಸ್ಟ್ ಆಲ್ ಮುನ್ನೂರೈವತ್ತು ರೈಡರ್ಸ್ಗಳಿದ್ದಾರೆ. ಸೀರಿಯಸ್ಲಿ ಸಖತ್ತು ದೊಡ್ಡ ರೈಡ್ ಇದು. ಸೊ ಇನ್ನೊಂದು ಮುಖ್ಯವಾದ ವಿಚಾರ ಹೇಳೋದೇನಂತಂದರೆ, ನಾನು six fifty C C owner ಅಲ್ಲ. ಸೊ ನನಗೆ ರಾಯಲ್ ಎನ್ಫೀಲ್ಡ್ ಕಡೆಯಿಂದ ಒಂದು ಇನ್ವೈಟ್ ಬಂದಿರೋದು, ಹಾಗೂ ರಾಜ್ ಕಿರಣ್ ಅವರು ನನಗೆ ಇನ್ವೈಟ್ ಮಾಡಿದರು ಈ ಒಂದು ರೈಡಿಗೆ. ಸೊ ಆಸ್ ಎನ್ ಇನ್ಫ್ಲೂಯೆನ್ಸರ್ ನಾನು ಇವಾಗ ಹೋಗ್ತಾ ಇರೋದು. ಸೊ ನನ್ನ ಕೈಲಿರೋದು ಮೀಡಿಯಾ ಗಾಡಿ. ಸೊ ರಾಯಲ್ ಎನ್ಫೀಲ್ಡ್ ಮೀಡಿಯಾ ಬೈಕ್ನ ಓಡಿಸ್ತಾ ಇರೋದು ನಾನು. ಆಕ್ಸಲರೇಟ್ ಮೋಟರ್ಸ್ ರೀಚ್ ಆಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬೈಕರ್ಸ್ ಬಂದಿದ್ದಾರೆ ಸಿಕ್ಸ್ ಫಿಫ್ಟಿ ಆಲ್ರೆಡಿ. ಸೊ ಇನ್ನೇನು ಕೆಲವೇ ಹೊತ್ತರಲ್ಲಿ ಸ್ಟಾರ್ಟ್ ಆಗುತ್ತೆ. ಸುಮಾರು ಜನ ಬರೋದಿದೆ, ಬರಲಿ, ಎಲ್ಲರೂ ಬಂದಮೇಲೆ ಹೋಗೋಣ. ಏನಂತೀರಾ?
ಏನಂತೀರ ಏನಂತೀರ ಏನಂತೀರ?
ವೆಯ್ಟ್ ಮಾಡೋದು ಯಾಕೆ?
ತಾಯಿಗೆ ತಾಯಿಗೆ ಕೈ ಮುಗಿಸಿ ಕೈ ಮುಗಿಸಿ ದೇವರು ಒಳ್ಳೇದು ದೇವರು ಒಳ್ಳೇದು ಮಾಡ್ತಾನೆ.
ಏನಂತೀರಾ?
ಏನಂತೀರ ಏನಂತೀರ?
Team covering up the flag off, then we'll start the ride. So basic safety, please wear your helmets at all times while riding. So the next destination, uh, the next point is directly to the Rasta Cafe. So at Kadamba we'll not be stopping, but we'll be slowing down for the others to join us. Okay, we'll be riding in a single line formation. Okay, please don't cross the lead, which is me. I'm, I'll be riding a beautiful Astral Green. Okay, so please don't uh, overtake me or go behind, fall back behind the uh, sweet. We'll all be riding in a single line formation. Okay, there are some traffic jams ahead, but we'll all uh, uh, try to stick together. Okay, we'll all get up. Let's start.
So ಸ್ನೇಹಿತರೆ ನೋಡಿ, ರೋಡ್ ಕ್ರಾಸ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ ಗಾಡಿಗಳು ಯಾವ ಥರ ಲೈನಪ್ ಆಗಿದೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ. ಸೊ ಇಲ್ಲಿ ಆಲ್ಮೋಸ್ಟ್ ಅಲ್ಲೊಂದು ನಲವತ್ತು ಬೈಕ್ಸ್ ಇದೆ. ಸೊ ಇನ್ನೇನು ಕೆಲವೇ ಹೊತ್ತರಲ್ಲಿ ನಾವು ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಸೀದಾ ರಾಸ್ತಾ ಕೆಫೆಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ರಾಜರಾಜೇಶ್ವರಿ ನಗರ ಆರ್ಚಿಂದ ಎಕ್ಸಿಟ್ ಆಗ್ತಾ ಇದ್ದೀವಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ನಾವು ರಾಸ್ತಾ ಕೆಫೆಗೆ ರೀಚ್ ಆಗ್ತೀವಿ.
ಆ್ಯಕ್ಚುಲಿ ಸಿಕ್ಸ್ ಫಿಫ್ಟಿ ಮೀಟಿಯೋರ್ದು ಏನು ಇವೆಂಟ್ ನಡೀತಿದೆಯಲ್ಲ ಇವತ್ತಿಲ್ಲಿ ನಮ್ಮ ಕರ್ನಾಟಕದಲ್ಲಿ, ಅದು ನಮ್ಮ ಬೆಂಗಳೂರಲ್ಲಿ ಏನು ನಡೀತಾ ಇದೆಯಲ್ಲ, ಇದು ಅಕ್ರಾಸ್ ಇಂಡಿಯಾ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸೊ ಅವರವ್ರ ಸ್ಟೇಟಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಕೇರಳ, ತಮಿಳ್ನಾಡು, ಆಂಧ್ರ ಎಲ್ಲ ಕಡೆನೂ ಇವತ್ತು ಈ ಒಂದು ಹದಿನೆಂಟನೇ ತಾರೀಕು ರೈಡ್ ಹಮ್ಮಿಕೊಳ್ಳಲಾಗಿದೆ. So complete six fifty Meteors ಮಾತ್ರ, ಬೇರೆ ಯಾವ ಗಾಡಿನೂ ಅಲ್ಲ. ಇದು ಇದ್ರದ್ದು ಒಂದು ಆ್ಯನಿವರ್ಸರಿ ಆಗಿರೋದ್ರಿಂದ ಈ ಒಂದು ಗಾಡಿದು ಮಾತ್ರ ಒಂದು ರೈಡ್ ಮಾಡ್ತಿದ್ದಾರೆ. ಸೊ ಹಾಗೂ ಸ್ನೇಹಿತರೆ, ನೀವೇನಾದರೂ ಈ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ನನ್ನ ಮನಸ್ಸು ಏನು ಹೇಳ್ತಾ ಇದೆ ಗೊತ್ತಾ, ಈ ರೋಡ್ ಹತ್ಕೊಂಡು ಸೀದಾ ಮೈಸೂರಿಗೆ ಹೊಡ್ಕೊಂಡು ಹೋಗ್ಬಿಡೋಣ ಅನ್ನಿಸ್ತದೆ.
ಮರ ಯಾಕೆ?
ಯಾಕೆಂದರೆ ಗಾಡಿ ಅಲ್ಟಿಮೇಟ್. ನಾನು ಫಸ್ಟ್ ಟೈಮ್ ಈ ಗಾಡಿ ರಿವ್ಯೂ ಮಾಡಿದಾಗಲೂ ಅದನ್ನೇ ಹೇಳ್ತಾ ಇರೋದು, ಇವತ್ತಿಗೂ ಅದನ್ನೇ ಹೇಳ್ತಾ ಇರೋದು. ಗಾಡಿ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಪವರು. ಕ್ರೂಸಿಂಗ್ ಅಂತೂ ನಾನು ಹೇಳ್ತಿರಲ್ಲ. ಕುತ್ಕೋ ಇಲ್ಲಿ ನೋಡ್ರಿ, ಹದ್ದು ಜಸ್ಟ್ ಮಿಸ್ಸು, ನಾಯಿನೇ ಎತ್ಕೊಂಡು ಹೋಗಿ ನೋಡ್ತಾ ಇದ್ದಿಲ್ಲ ಗುರು ಅದು. ಯಪ್ಪ, ಹದ್ದು ತುಂಬ ಹೊಟ್ಟೆ ಹಶುವಾಗಿದೆ ಅನ್ಸುತ್ತೆ ಅದಕ್ಕೆ ಪಾಪ. ಸೊ ಅಷ್ಟೇ, ಅದೇ ಹೇಳ್ತಾ ಇದ್ದೆ ಸ್ನೇಹಿತರೆ. ಸೊ ಒಂದು ಒಳ್ಳೆ ಲಾಂಗ್ ಜರ್ನಿ ಹೋಗೋಕ್ಕಂತೂ ಅಲ್ಟಿಮೇಟ್ ಕಂಫರ್ಟ್ನೆಸ್ಸು. ಇನ್ನೊಂದೇನಂತಂದರೆ ಈ ಒಂದು ಗಾಡಿ ನೋಡಿ, for example six feet six point two ಇದ್ರೂ ಆರಾಮಾಗಿ ಕುತ್ಕೊಳ್ಬೋದು. ಸಾಮಾನ್ಯವಾಗಿ ಏನಾಗುತ್ತೆ, ಎಲ್ಲರೂ ಅಂದ್ಕೊಳೋದು ಇದರಲ್ಲಿ ಕೂರೋಕ್ಕಾಗಲ್ಲ, ಯಾಕೆಂದರೆ ತುಂಬ ಕುಳ್ಳುಕ್ಕಿದೆ ಗಾಡಿ ಅಂತ. ಎಸ್, ಕುಳ್ಳುಕ್ಕಿದೆ ಗಾಡಿ, ಇಲ್ಲ ಅಂತಲ್ಲ, ಬಟ್ ಇದ್ರದ್ದು ಲೆಗ್ ಪೊಸಿಷನ್ ಏನಿದೆಯಲ್ಲ ಇಲ್ಲಿ ನೋಡಿ, ನಾನೇ ಆರಾಮಾಗಿ ಕುತ್ಕೊಂಡು, ನಾನು ಆಲ್ಮೋಸ್ಟ್ ಅಲ್ಲಿ ಫೈವ್ ಪಾಯಿಂಟ್ ಲೆವೆನ್ ಇದ್ದೀನಿ, ನನಗೆ ಕಂಫರ್ಟಬಲ್ ಆಗಿದೆ ಇದು. ಅದೇ ಅವೆಂಜರ್ ಓಡಿಸೋದಾದರೆ ನನಗಾಗಲ್ಲ, ತುಂಬ ಒಂಥರ ಇಕ್ಕಟ್ಟು ಫೀಲ್. ನೋಡಿ ಕಾಲು ಎಷ್ಟು ನೀಟಾಗಿ ಸ್ಟ್ರೆಚ್ ಆಗಿದೆ ಹಾಗೆ. ಓಕೆ, ಸೊ ಬನ್ನಿ, ನೋಡಿದ್ರಲ್ಲ ಫುಲ್ಲು ಸಿಕ್ಸ್ ಫಿಫ್ಟಿನೇ, ಎಲ್ಲಿ ಹೋದ್ರೂ ಅಲ್ಲಿ ಸಿಕ್ಸ್ ಫಿಫ್ಟಿ, ಅಲ್ಲಿ ನೋಡು ಸಿಕ್ಸ್ ಫಿಫ್ಟಿ, ಇಲ್ಲಿ ನೋಡು ಸಿಕ್ಸ್ ಫಿಫ್ಟಿ. ಒಂದು ರೌಂಡ್ ಹಾಕೊಂಬರೋಣ ಬನ್ನಿ. ಇಲ್ಲಿ ನೋಡಿ, ಲೆಕ್ಕನೇ ಇಲ್ಲ ಗುರು, ಅಷ್ಟು ಸಿಕ್ಸ್ ಫಿಫ್ಟಿಗಳಿದ್ದಾವೆ ನೋಡಿದ್ರಾ? ಎಲ್ಲಿ ನೋಡಿದ್ರೂ ಸಿಕ್ಸ್ ಫಿಫ್ಟಿ ಸೂಪರ್ ಮೀಟಿಯರು. ಇವೆಂಟ್ ಒಳಗಡೆ ಬಂದಿದ್ದೀವಿ ಸ್ನೇಹಿತರೆ. ಸೊ ಇವಾಗ ಒಂದು ಉದ್ದ ಕ್ಯೂ ಇದೆ. ಸೊ ಹಾಗೂ ಇಲ್ಲಿ ಒಂದು ಒಳ್ಳೆ ಫೋಟೋ ತಗೊಳಕ್ಕೂ ಜಾಗ ಕೊಟ್ಟಿದ್ದಾರೆ. ಒಬ್ಬೊಬ್ಬರಿಗೆ ಬ್ಯಾಂಡ್ ಹಾಕ್ಬಿಟ್ಟು ಕಳಿಸ್ತಾರೆ ನೋಡಿ, ಈ ಥರ ಇದೆ. ಸೊ ಈ ಥರ ಒಂದು ಟ್ಯಾಗ್ ಇರುತ್ತೆ ನೋಡಿ ಸ್ನೇಹಿತರೆ, ರಾಸ್ತಾ.
ಸೊ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಆಗಿದೆ. ಬ್ರೇಕ್ಫಾಸ್ಟಲ್ಲಿ ಏನಿದೆ ಅಂತ ನೋಡ್ಬೋದು. ಚಟ್ನಿ, ಉಪ್ಮಾ, ಸಾಸೇಜು, ಪ್ಯಾಟೀಸು, ಪ್ಯಾನ್ ಕೇಕ್ಸು ಏನೇನಿದೆ. ಸೊ ಎಲ್ಲರೂ ಆರಾಮಾಗಿ ಒಂದು ಲ್ಯಾವಿಶ್ ಬ್ರೇಕ್ಫಾಸ್ಟು ಮುಗಿಸ್ಕೊಳಕ್ಕೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಆಗಲಿ ಆ್ಯಕ್ಚುಲಿ ಕ್ಯೂ ತುಂಬ ಇದೆ, ಇಲ್ಲಿ ನೋಡ್ಬೋದು. ಸೊ ಈ ಕ್ಯೂ ಎಲ್ಲ ಮುಗೀಲಿ, ಆಮೇಲೆ ನಾವು ಹೋಗ್ತೀನಿ ನಾನು.
Congratulations for the first year anniversary to everyone. And uh, of course, we have received a great, uh, great response globally as well as in India. And Bangalore being like you know, one of the prime market, yes, we are always on top of it.
Hey hey lovely, thank you so much brother, thank you.
ತೊಳಿ.
Six fifty Super Meteor Royal Enfield pure cruising. ಗುರು ಗಾಡಿ ಫೋಟೋನೇ ಕೊಟ್ಬಿಡ್ಯಾರ ಗುರು, ಸೆಕ್ಸಿ ಆಗಿದೆ. ಇದೇ ಗಾಡಿ ನನಗೆ ಕೊಟ್ಟಿರೋದು ಆ್ಯಕ್ಚುಲಿ ಮೀಡಿಯಾದವರು.
ಅಬ್ಬಬ್ಬಾ, ಲಾಟ್ರಿ.
ಸ್ಟಿಕ್ಕರ್ ಯಾಕೆ ನಮಗೆ, ಏನಂತೀರಾ?
ಗಾಡಿನೇ ಬೇಕಲ್ಲ.
ಗಾಡಿಗೆ ಕೈ ಮುಗಿರಿ, ಗಾಡಿನೇ ಬಂದ್ಬಿಡತ್ತೆ.
ಸಾಕು. ಏನಂತೀರ?
ಏನಂತೀರಾ?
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 ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ.
And a round of applause for uh, all. And if you have any further questions, we have our team who will answer that. And uh, people whom I promised that I would uh, get details, I will do that. Right? I'll coordinate and update you. Thank you so much. Have loads of fun.
Thank you, team. Uh, thank you so much, people. So uh, what we are planning to do is like we'll float a like this group which has been formed. This will be a continuous group. We'll announce all the ride events, everything, whatever is coming, and I'll also keep a feedback form. And I'll ensure that each one of your queries, questions, issues will be addressed by the brand team, and we'll take it up uh, to the H O team also, the concept that you have come up with, and we'll have a D I Y session and uh, a burger eating challenge. So over to Kiran.
Burger eating challenge Guru.
Guys, can we all gather up for the cake cutting, please?
It's the grease.
Please, can we please make way?
Yo, lovely. That's it, that's it. Don't destroy.
ಯಾರು ಒಬ್ರಾರೋ ಕೇಕ್ ಕೊಡ್ತಾರ ನೋಡೋಣ ಗುರು, ವೆಯ್ಟ್ ಮಾಡೋಣ. ಯಾರು ಕೊಡ್ತೀರನ್ರಪ್ಪ ಕೇಕು?
ಸಿಗಲ್ಲ, ನೀವೇ ತಗೋಬೇಕು.
ಓ ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ಕೇಕ್ ಸಿಗತ್ತೆ.
ದೇವ್ರು.
ಸಾಕು.
Hey, look at this.
Sir.
Congratulations, everyone.
Congrats, guys. Okay, please.
So ಸ್ನೇಹಿತರೆ, ಇವಾಗ ಕೇಕ್ ಕಟ್ ಮಾಡಿದ್ದಾಯ್ತು. ನೀವು ನೋಡ್ಬೋದು ಎಲ್ಲರೂ ಆರಾಮಾಗಿ ಕೇಕ್ ಎಲ್ಲ ಕಟ್ ಮಾಡಿದ್ದಾರೆ. ಬಟ್ ಇನ್ನೇನು ಸ್ವಲ್ಪದ್ರಲ್ಲೇನೆ ಬರ್ಗರ್ ಈಟಿಂಗ್ ಕಾಂಪಿಟೇಷನ್ ಇದೆ ಅಂತೆ.
Please collect the cake.
ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ಒಂಚೂರು ಅಲ್ಲಾಡ್ಸಪ್ಪ. ಎಲ್ಲೋದ್ರು ಈ ಟ್ರೆಂಡ್ ಬಿಡ್ತಾ ಇಲ್ಲಲ್ಲ ಗುರು. ಇಲ್ಲಿ ನೋಡಿಲ್ಲಿ.
Guys, please stick around. We have more stuff coming up.
ಬನ್ನಿ, ಹಿಂಗೆ ಹೋಗ್ಬಿಟ್ಟು ಟರ್ನ್ ಮಾಡ್ಕೊಳ್ಳಿ.
ಏನ್ ಬ್ರೋ, ಯಾರು ಬರ್ತಾ ಇಲ್ಲಲ್ಲ ಬ್ರೋ?
ಯಾರು ಇಲ್ಲ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಹೆವಿ ಇತ್ತು, ಅದರಿಂದ ಯಾರು ಬರ್ತಾ ಇಲ್ಲ ಅಂದ್ರೆ ಸರಿ. ಹಾ, ಒಬ್ರು ಬರ್ತಾ ಇದ್ದಾರೆ. ಏ come on come on come ನೀವೇ sir sir come forward.
Please come forward.
Tell me your name.
ಇವಾಗ ರಚ್ಚಿಗೆದ್ರು ಎಲ್ಲರೂ.
ಟೂ ಬಾ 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 ಗುರು,
ಬಾಗುರು, ಮನ್ಸು ಒಳ್ಳೇದಿದ್ರೆ ದೇವ್ರು.
ಕ್ಯಾ ಬಾತ್ high. Veg or non veg?
Veg only. Veg. Bro, ನಾನು ಬರ್ತೀನಿ ಬ್ರೋ.
ಬನ್ನಿ ಬ್ರೋ, ಬನ್ನಿ ಬ್ರೋ.
ನಿಖಿಲ್ ಅಂತ, ವೆಜ್ ಬರ್ಗರ್ ಬ್ರೋ.
ಮನೇಲಿ ಮಧ್ಯಾಹ್ನ ಅಡುಗೆ ಮಾಡಿಲ್ವಂತೆ, ಇಲ್ಲ ತಿನ್ಕೊಂಡು.
ಅದಕ್ಕೆ ಉಪವಾಸ ಬೀಳೋದ್ ಬೇಡ ಅಂತೇಳಿ ಇವಾಗಲೇ ತಿನ್ಕೊಂಡು ಹೋಗ್ತಾ ಇದೀವಿ.
Shiv
Vikas, V I K S.
Veg ಪಕ್ಕದ ವೆಜ್ ಅನ್ಬೋದು.
ಮೂರ್ ಜನ ನಾವೇ ತಿನ್ನೋಣ, ನಾವೇ ಪ್ರೈಸ್ ತಗೊಳ್ಳೋಣ. ಆ ಆಟಕ್ಕೆ ನಾನಿದ್ದೀನಿ, ಆ ಆಟಕ್ಕೆ ನಾನಿದ್ದೀನಿ ಗುರು.
ಇದು ಒಳ್ಳೆ ಐಡಿಯಾ ಇದೆ. ಓಕೆ, ನೀವು ಮಾತ್ರ ಬೇಡ ಬ್ರೋ, ಅವನ್ ಮಾತ್ರ ಬೇಡ ಬ್ರೋ, ನಂಗೆ ನೀವು ಮಾತ್ರ.
ಯಾಕೆ ಒಳಗಡೆ ಇವೆಂಟ್ಸ್ ನಡೀತಾ ಇದ್ರೆ ಹೊರಗಡೆ ನೀವು ನೋಡ್ಬೋದು ಡಿ ಐ ವೈ ಸೆಷನ್ ನಡೀತಾ ಇದೆ. ಸೊ ಸರ್ವಿಸ್ ಎಲ್ಲ ಮಾಡೋದು ಹೇಗೆ ಬೇಸಿಕ್ ನಾಲೆಡ್ಜ್ ಕೊಡ್ತಾರೆ ಇಲ್ಲಿ. ಇನ್ ಕೇಸ್ ಏನಾರ ಗಾಡಿ ಕೈ ಕೊಟ್ಟರೆ ಯಾವ ಥರ ಅದನ್ನು ರೆಡಿ ಮಾಡ್ಕೊಬೋದು ಅಂತ. How do you feel it?
Uh, really nice.
Really nice.
Amazing. Yes.
Is this worth what you attending ನಾವು?
Uh, yeah, I I have previous knowledge. I got some more about the fuses and other things.
Okay.
Uh, I love working on my bike, so I do all these stuffs by myself, so it helps.
Okay.
Right.
Okay, nice meeting bro.
Same here. Thank you.
Nikhil ದೇವ್ರು
ಯೋ ಬರ್ಗರ್ ತರ್ಸ್ರ ಅಂದ್ರೆ ಅದು ಯಾವ್ದ್ರಲ್ಲಿ? ಇಲ್ಲಿ ನೋಡಿಲ್ಲಿ. ಆಪ್ ಭಿ ಖಾ ರಹೆ ಹೋ? ಹಾ, God bless you, God bless you all the five participant including me.
first Vikas,
God bless me.
Shiv, Aman, Alisha.
ಏ ಗುರು, ಪಾರ್ಸಲ್ ಮಾಡು ಗುರು, ಮನೆಗೆ ತೊಗೊಂಡೋಗಿ ತಿಂತೀನಿ ನೆಮ್ಮದಿಯಾಗಿ. ಪಾರ್ಸಲ್ ಮಾಡು ಗುರು, ಏನು ತೊಂದರೆ ಇಲ್ಲ, ಆರಾಮಾಗಿ ತಿನ್ನೋಣ.
ನಾನು ಎರಡು ದಿನ ತಿಂತೀನಿ ಅದನ್ನ.
ಏಯ್ ಮನ್ಸದೇನ್ರೋ ಇದು? ಏ ನಮ್ಮ ಹುಡುಗರು ಕಾಲು ಹಾಕ್ಬೇಕಿರಪ್ಪ.
ಇದು ಇದು ಯಾವ ಕಡೆಯಿಂದ ಸ್ಟಾರ್ಟ್ ಮಾಡಿ ಯಾವ ಕಡೆಯಿಂದ ಎಂಡ್ ಮಾಡೋದಂತಾನೆ ಗೊತ್ತಿಲ್ಲ ಗುರು.
ಓ ಮಚ್ಚ ಬಾರ ಇಲ್ಲಿ, ಒಂದು ಪರ್ವತ ಐತೆ, ಬಾರ ಊಟ ಮಾಡೋಣ.
ಬರಕ್ಕೆ.
ಲೇ ಏ ಹುಡುಗರ್ನೆಲ್ಲ ಹಾಕೊಂಬಂದ್ಬಿಡಪ್ಪ.
Participant, participant.
ಹಾ, ಹುಡುಗರ್ನೆಲ್ಲರನ್ನ ಹಾಕೊಂಬಂದ್ಬಿಡು. ಒಂದ್ ನಲ್ವತ್ತು ಜನ ಕರ್ಕೊಂಬ, ಎಲ್ಲರಿಗೂ ಬಾಡಿ ಊಟ. ಸೊ ಇನ್ನೇನು ಕೆಲವೇ ಹೊತ್ತರಲ್ಲಿ ಬರ್ಗರ್ ಈಟಿಂಗ್ ಚಾಲೆಂಜ್ ಸ್ಟಾರ್ಟ್ ಆಗುತ್ತೆ. ಅದು ಎಂಡ್ ಆಗಿದ ತಕ್ಷಣ ನಾನು ಇಲ್ಲಿಂದ ಎಕ್ಸಿಟ್ ಆಗ್ತಾ ಇದ್ದೀನಿ. ಅಲ್ಲಿಗೆ ಈ ಬ್ಲಾಗ್ನ ಮುಗಿಸ್ತೀನಿ. ಸೊ ಬನ್ನಿ, ಇನ್ನೇನು ಸ್ವಲ್ಪ ಹೊತ್ತರಲ್ಲೇ ಬರ್ಗರ್ ಈಟಿಂಗ್ ನೋಡ್ಕೊಂಬಂದ್ಬಿಡೋಣ. ಈ ಥರ ಹಿಂಸೆ ಕೊಟ್ರೆ ಯಾರು ಸರ್ ಬದುಕ್ತಾರೆ?
Okay, ರೆಡಿನಾ? ಸ್ಟಾಪ್ ವಾಚ್ ಪ್ರಶ್ನೆ ಇಲ್ಲ, ಸ್ಟಾಪ್ ವಾಚ್ ಪ್ರಶ್ನೆ ಇಲ್ಲ. We will start with count of three. Okay, ready? ಅಣ್ಣ ರೆಡಿ ಆಗ್ಬಿಟ್ಟಿದ್ದಾರೆ ಇಲ್ಲಿಗೆ.
ಏ ಗುರು, ಏನ್
ಆರ್ಮ್ ರೆಸ್ಲಿಂಗ್ ಇಲ್ಲ ಗುರು, ಎದಲ್ ಮೇಲೆ.
ಏ, ಆಗಲ್ಲ ಗುರು, ತಿನ್ನಕ್ ಕರೆಕ್ಟ್ ಆಗಿದೆ length.
So it's count of three. One, Two, three.
I think he is doing engineering.
Start.
ಹೋಗ್ಲಿ ಹೋಗ್ಲಿ, ಬೇಗ ಹೋಗ್ಲಿ.
Guys, here. Cheer up, come on, make some noise. Come on. ಆರಾಮ್ ಸೆ, ಆರಾಮ್ ಸೆ. ಟ್ರೈ ಮಾಡಿ ಸರ್.
ಆರಾಮ್ಸೆ, ಫುಲ್ ಆನ್.
Easy boss, enjoy the burger.
ಆರಾಮ್ಸೆ.
That's what she said.
Rasta will close at till evening.
ನೋಡಿ ಮೇಡಮ್ ಹುಡುಕ್ತಿದ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡಿ ಎಲ್ಲಿಂದ ಎಂಡ್ ಮಾಡೋದು ಅಂತ.
ಆಯ್ತಾ ಅಲ್ಲ ಕಣೋನು.
Come on, come on, come on. My money is on him. Come on, bro. You eat, bro. You eat.
ಅಯ್ಯೋ ಅಣ್ಣ, ನಾನು
ನಾನಾ?
Bro, squeeze it.
ನಾನಂತೂ ಸಿಕ್ಕಾಕೊಂಡಿದ್ದೀನಿ bro.
Come on.
ಏ ಸೋಡಾ.
Water, water.
ಇಂಥವ್ರು ಡೈರೆಕ್ಟ್ ಕೆಳಗಡೆ ಬರ್ತದೆ.
ಅದ್ರಲ್ಲಿ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದಾರೆ, ತಿನ್ಬಾರ್ದು. Chilli.
Music, music, music.
Bro, you're winning, you're winning. Come on. It's just six more bites.
Come on, come on. Oh, come on, come on.
Lemon juice, Lemon juice, lemon juice.
ಚಲೋ ಚಲೋ ಚಲೋ.
B T B ಬೇಗ.
ತೋಡ ತೋಡ. ಎಲ್ಲ ಇವ್ರು ಒಬ್ಬರೇ ಬಂದು ನೀಟಾಗಿ ತಿಂತಾ ಇರೋದು. ಆರಾಮಾಗಿ ತಿನ್ನಿ.
Cleanliness ಗೆ five marks extra.
ಹೌದು, ನಾಯ್ಸ್ ಮಾಡಿ. ಹಾ, ಹಂಗೆ ಹಂಗೆ. ಕಮ್ ಆನ್. ಸ್ವಲ್ಪ ಕಡಿಮೆ ಮಾಡಿ.
ಟೇಸ್ಟ್ ಹೆಂಗಿದೆ?
ಟೇಸ್ಟ್ ಮಾತೇ ಬರ್ತಲ್ಲ, ಟೇಸ್ಟ್ ಹೆಂಗ್ ಬರ್ತದೆ? ರೈಟ್.
ಬ್ಯಾಗಲ್ಲಿ ಹಾಕೊಂಡು ಹೋಗ್ತೀರಾ? ಅಲ್ಲ, ಅವ್ರಿಗೆ ಮಾತೇ ಇಲ್ಲ.
ಎಲ್ಲ ಎಲ್ಲ ಕಡೆನೂ ಬ್ಲಾಕ್ ಆಗಿದೆ ಅಲ್ಲ ಸರ್? ನೋ.
ಇವ್ರಿಗೆ ಮಾತೇ ಬರಲ್ಲ, ಇವ್ರ ಮಾತೇ ಆಡಲ್ಲ.
ಏನಂಗಂದ್ರೆ ಏ ತಡ್ರು, ತಿಂತೀನಿ.
Come on, come on. ಇಲ್ಲ ಮೇಡಮ್, ಕಾಲು ಕಾಲು ಕಾಲು. ವರುಣ್, cheese burger.
So ಇದು ಎರಡನೇ ಸುತ್ತಿನ ಬರ್ಗರ್ ಈಟಿಂಗ್ ಚಾಲೆಂಜಲ್ಲಿ ಮೂರು ಜನ ಇದ್ದಾರೆ. Say hi. God bless you, God bless you. ನೋಡಿ ಬರ್ಗರ್ ಸೈಜ್ ನೋಡಿ ಯಾವ ಥರ ಇದೆ.
ತಟ್ಟೆ ತಟ್ಟೆ ಸೈಜ್ ಇದೆ, ಹೌದು.
ತಟ್ಟೆ ಸೈಜೇ ಇದೆಯಲ್ಲ ಬ್ರೋ. ಯಾಕೆ ಬ್ರೋ ಈ ಥರ ಹಿಂಸೆ ಕೊಡ್ತಾ ಇದ್ದೀರಾ?
ಏನ್ ಮಾಡೋದು, ಬೇರೆ ಕೆಲಸ ನಮ್ಗೆ.
ಇವರು ಮೊದಲನೇ ಸುತ್ತಿನ ವಿನ್ನರು. ಬ್ರೋ ಏನಂತೀರಾ? ಮರ ಯಾಕೆ ಬೇಕು ನಮಗೆ ಅಂತೀರಾ?
ಏನ್ ಬ್ರೋ,
ಏನಂತೀರಾ? ಸೊ ವಿನ್ ಮಾಡಿದ ವಿನ್ ಆಗಿದ್ದಾರೆ. ಸೊ ಒಂದು ಗುಡೀಸ್ ಬೇರೆ ಕೊಟ್ಟಿದ್ದಾರೆ. Congratulations brother, super bro.
ನಮ್ದೇನು ಇಲ್ಲ, ತಾಯಿಗೆ ತಾಯಿಗೆ ಕೈ ಮುಗಿದ್ರೆ ಏನಂತೀರಾ?
ಎಲ್ಲ ದೇವರು ಕೈ ಮುಗಿರಿ ಅಷ್ಟೇ. ಸ್ನೇಹಿತರೆ, ಇವರೆಲ್ಲ ಇಷ್ಟು ಕಷ್ಟಪಟ್ಬಿಟ್ಟು ಬರ್ಗರ್ ತಿಂತಾ ಇದಾರಲ್ಲ, ಇದ್ರ ಹಿಂದೆ ಒಬ್ರು ಮನುಷ್ಯರಿದ್ದಾರೆ. ಯಾರು ಅಂತಂದ್ರೆ ಇವರೇ. ಸರ್ ನಮಸ್ಕಾರ ಸರ್, ಈ ಥರ ಒಂದು ಬರ್ಗರ್ ಮಾಡಿ ನಮಗೆ ಹಿಂಸೆ ಕೊಡಬೇಕು ಅಂತ ನಿಮಗೆ ಏನು ಅನ್ನಿಸ್ತು ಬ್ರೋ?
ಏನಿಲ್ಲ ಸರ್, ತುಂಬಾ ಖುಷಿ ಆಗ್ತದೆ ನೀವು ಬಂದಿದ್ದಕ್ಕೆ.
ಹಾಂ,
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಗುರು?
ಇಲ್ಲ, ನಾನ್ ವೆಜ್ ನಲ್ಲಿ ಮೆಣಸಿನ್ಕಾಯಿ ಬೇರೆ ಇದೆ,
ಏನು ಏನು ಸರ್ ಏನು ಸರ್?
ಮೆಣಸಿನ್ಕಾಯಿ ಬೇರೆ ಹಾಕಿದ್ದಾರೆ.
ಗುಂಟೂರು ಮೆಣಸಿನ್ಕಾಯಿ.
ಇಲ್ಲ ಸರ್, ಅದು ಸ್ವಲ್ಪ ಲೈಟಾಗಿ ಹಾಕೇಬೇಕಾಗತ್ತೆ ಸರ್.
ಬಟ್ ಏನೇ ಹೇಳಿ ಸರ್, ಲೈಟ್ ಅಂತೆ ಲೈಟು ಸರ್, ನೀವು ಫುಲ್ ಲೈಟ್ ಸರ್, ನೀವು ನಿಜವಾಗ್ಲೂ lighting star ನೀವು.
Thank you sir, thank you,
ಒಳ್ಳೆ ಬರ್ಗರ್ ತಿನ್ಸಿದ್ದೀರಾ, thank you.
thank you sir.
ಹಿಂಗೆ ನಿಮ್ಮ ಬೆಂಬಲ ಇರಲಿ ನಮ್ಮ ಮೇಲೆ ಯಾವಾಗ್ಲೂ.
ಅವ್ರ ಹೆಸರು ಕೇಳೋರಾ ನೋಡಿ,
ನಿಮ್ಮ ಹೆಸರು ಸರ್?
Santosh Shetty ಅಂತ ಸರ್.
ಸುಮ್ಮನೆ ಹಂಗೆ ಬಾಯಿಗೆ ಬಂದಿದ್ದು ಮಾತಾಡ್ತಾನೆ ಇರ್ತೀರ, ಅವ್ರ ಹೆಸರು ಕೇಳಿಲ್ಲ ನೋಡಿ.
ಅರ್ ಅಲ್ಲ ಅಲ್ಲ ಸಿ ನಿಮಗೆ ಬೇಡ, ನಮ್ಗೆ ಅವ್ರ ಹೆಸರು ಬೇಡ. ಅವರು ಅವರು ಸರ್
ದೇವ್ರು ಮನ್ಸು ಅದೇ ಅಲ್ವಾ?
ಅಷ್ಟೇ
ಹೆಸರು ಯಾಕೆ ಸರ್?
ಎಷ್ಟೇ
ಅಷ್ಟೇ sir.
ಹೆಸರು ಅಲ್ಲ, ಹೆಸರು ಯಾಕೆ ಸರ್? ಅವ್ರು ಕಾಣಿಸ್ತಿಲ್ಲ ಅವ್ರ ಮುಖದಲ್ಲೇನೆ ಸಂತೋಷ.
ಹೌದು.
ಹಾಂ, ನಮಗೆ ಅದಕ್ಕೆ ಕೇಳಲಿಲ್ಲ ಹೆಸರು. ಹೆಂಗೆ ಹೆಂಗೆ?
Thank you sir, thank you sir, thank you so much.
ಹಾಂ, ಯಾವ sir?
Gulbarga sir.
ಹಾಂ, ಬಾ ಬಾ ಬಾ. ಸೊ ಸಂತೋಷ್ ಅವ್ರಿಗೆ ಒಂದು
ಇವಾಗ ಇವಾಗ ಗೊತ್ತಾಯ್ತಾ ಖಾರ ಏನಕ್ಕೆ ಬಂತಂತ?
ಏಯ್ super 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 sir, thank you thank you bro.
Thank you.
ನಡೀಲಿ, ಆರಾಮಾಗಿ.
ಆರಾಮ ಆರಾಮ ಆರಾಮ. ಸೊ ಸ್ನೇಹಿತರೆ, ಸಡನ್ ಟ್ವಿಸ್ಟ್ ನೋಡಿ, ಇವ್ರು ಆಗಲೇ ಫಸ್ಟ್ ವಿನ್ನರಲ್ಲಿದ್ದರು. ಇವ್ರು ನೋಡಿ ಆಗಲೇ ಬನ್ನು ಇನ್ನು ಎಲ್ಲ ತಿಂದು ಇಷ್ಟೇ ಉಳಿಸ್ಕೊಂಡಿದ್ದಾರೆ. ಅವ್ರು ಕೈ ಕೊಟ್ಟು ಓಡೋಗ್ಬಿಟ್ರು.
ಎಲ್ಲಿ ಅವ್ರ ಅಡ್ರೆಸ್ ಇಲ್ಲ ಅಲ್ಲಿ.
ಏ ಪ್ರಭು ಎಲ್ಲಿ?
ಅರೆ ನಾಮ್ ಕ್ಯಾ
ಪ್ರಭು ಅಲ್ಲಿ.
ಏ ಪ್ರಭು, ಕ್ಯಾ ಹುವಾ?
ಕ್ಯಾ ಹುವಾ?
ಯಾ ಕಿಸ್ನೆ ಬರ್ಗರ್ ಎಸೆ ಚೋಡ್ಕೋ ಗಯಾ? ಹಾಂ, so come on guys guys come on come on, don't give up, come on
Come on.
ಬೇಗ ಮೂರೇ bite.
bro. What's your name? ಶ್ಯಾಮಿಗೆ cheer ಮಾಡೋರು.
ಅವರು your name? Aiman Sham.
Aiman Shyam, Aiman Shyam ಯಾರು?
Aiman
Aimana Shyama.
Aimana
Make sure this is what a drag. Come on, you are suppose to.
what a burger
What a burger, what a drag on a burger.
Come on, Aman.
Tell me bro, I am waiting, please tell me. Tell me bro, ಏ bro tell me please. I don't know. I can understand, I can understand. Oh, I can understand. I saw that irritation on your face.
Final touch, final touch.
Bro,
ಆರಾಮ್ಸೆ ಹೋಗ್ಲಿ.
Bro.
bro, cheating ಮಾಡಬೇಡ bro.
Take it easy.
Cheers!
Last bite.
Bro, bro, breathe in. You still have time. ಆರಾಮ್ಸೆ.
Eat after half an hour.
ಏಯ್! ಚಪ್ಪಾಳೆ.
ಆರಾಮ್ಸೆ ಆರಾಮ್ಸೆ
Clap, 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 clap. But you are also winner, man. Come on, man. Seriously.
Really great.
Seriously, bro. Hats off, hats off to you all, guys. You did it.
Finish ಮಾಡಿದ್ರೆ.
ಅಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಒಳ್ಳೆ ಕಂಟೆಂಟ್ ಒಂದಿಗೆ ಬರ್ತೀನಿ. ವ್ಲಾಗ್ ಕಂಟೆಂಟ್ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೂ ಬೆಲ್ಲೈಕನ್ ಒತ್ತಿ ಶೇರ್ ಮಾಡಿ.